Friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ನೀವೆಲ್ಲರೂ ಸಹ ಕಾಮೆಂಟ್ ಮಾಡಿದಂತೆ cescomನ ಒಂದು one is to one final cut ಆಫನ್ನು ಮಾಡಿ ಅಂತ ಹೇಳಿದ್ರಿ. ಆ ಒಂದು ಕಾರಣಕ್ಕಾಗಿ ನಾನು cescomನ ಒಂದು one is to one final expected cut off ವಿಡಿಯೋವನ್ನು ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಈ ಒಂದು ವಾರದಲ್ಲಿ ನಿಮಗೆ ಆರು ನಿಗಮದ ಒಂದು one is to one final cut off ವಿಡಿಯೋಗಳು ಕಂಪ್ಲೀಟ್ ಆಗ್ತವೆ. ನೆಕ್ಸ್ಟ್ ವೀಕಿಂದ ನಾನು ಕರೆ ಮಾಡಿ ಒನ್ ಇಷ್ಟು ಒನ್ ರಿಸಲ್ಟು ಯಾವಾಗ ಬರ್ಬೋದು ಅಂತೇಳಿ ಈ ಒಂದು ನಿಗಮಗಳಿಗೆ ಕರೆ ಮಾಡಿದ ನಂತರವೇ ನಾನು ವಿಡಿಯೋವನ್ನು ಮಾಡ್ತೇನೆ. ಈ ಒಂದು ವಾರದಲ್ಲಿ ಈಗಾಗಲೇ ನಾವು mescom, bescom, ಅದೇ ರೀತಿಯಾಗಿ K P T C L power man ಮತ್ತು ಸ್ಟೇಷನ್ ಅಟೆಂಡರ್ ಈ ನಾಲ್ಕು ವಿಡಿಯೋಗಳು ಸಹ one is to one final cut off ಬಗ್ಗೆ ಆಗಿವೆ. ಉಳಿದಿರುವಂತಹ cescom ಇವತ್ತು ಮಾಡ್ತಾ ಇದ್ದೇನೆ. ನೆಕ್ಸ್ಟು hescomನ ಒಂದು one is to one final cut off video ಬರ್ತದೆ ಸ್ನೇಹಿತರೆ. ನೆಕ್ಸ್ಟು gescomನ ಒಂದು ವಿಡಿಯೋವನ್ನು ಮುಂದಿನ ದಿನ ಅಂತಂದರೆ ಶುಕ್ರವಾರ ದಿನ hescom ವಿಡಿಯೋ ಬಂತಂತಂದರೆ ಶನಿವಾರ ದಿನ ನಿಮಗೆ gescomನ ಒಂದು one is to one final cut off video ಬರ್ತದೆ ಸ್ನೇಹಿತರೆ. ಈ ವಾರದಲ್ಲಿ ನಿಮಗೆ ಐದು ನಿಗಮದ ಒಂದು one is to one final cut off ವಿಡಿಯೋಗಳು ನಮ್ಮೊಂದು ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ದೊರೀತಾ ಹೋಗ್ತವೆ. ಈ ಒಂದು ಕಟ್ ಆಫ್ ವಿಡಿಯೋಗಳು ನಿಮ್ಮ ಒಂದು ಫೈನಲ್ ಕಟ್ ಆಫ್ ಏನು ಬರ್ತದೆ ಅದಕ್ಕೆ ಒಂದು ಸಮೀಪ ಬರುವಂತಹ ಒಂದು ಕಟ್ ಆಫ್ ಇದಾಗಿರ್ತದೆ ಸ್ನೇಹಿತರೆ. ಓಕೆ, ಇಲ್ಲಿ ನೀವು ಗಮನಿಸ್ಬೋದು, Chamundeshwari Electricity Supply Corporation Limited cescomನ ಒಂದು one is to five cut off P D F ಇದಾಗಿರ್ತದೆ. ಒನ್ is to five ಕ ಏನು ಫೈನಲ್ ಫಿಸಿಕಲ್ಗೆ ಕರೆದಿದ್ರು ಅದರ ಒಂದು ಕಟ್ ಆಫ್ ಇದು. ಇದರ ಆಧಾರವಾಗಿ ನಾವು one is one final cut off ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ನೆಕ್ಸ್ಟ್ ಫಸ್ಟ್ ನೋಡೋದಾದರೆ two A ex service man ಬಂದುಬಿಟ್ಟು ತರ್ಟಿ ಏಟೇ ಇರುತ್ತೆ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ನಾಲ್ಕು ವೇಕೆನ್ಸಿ ಇತ್ತಂದರೆ ಇಲ್ಲಿ ಅಪ್ಲೈ ಮಾಡಿದಂಥವ್ರು ಏಳು ಜನ ಮಾತ್ರ. Next two A P H ಬಂದುಬಿಟ್ಟು ಫಾರ್ಟಿ ಒನ್ವರೆಗೂ ಹೋಗ್ತದೆ. ಟು ಎ ಕನ್ನಡ ಮಾಧ್ಯಮ ಬಂದುಬಿಟ್ಟು ninety five, two A general ಬಂದುಬಿಟ್ಟು ninety four, two A P D P ಬಂದುಬಿಟ್ಟು ನೈಂಟಿ, ಟು ಎ ರೂರಲ್ ಬಂದುಬಿಟ್ಟು ninety five, two B P H ಬಂದುಬಿಟ್ಟು ಅರವತ್ತೆರಡೇ ಇರ್ತವೆ. ಯಾಕಂದರೆ ಎರಡು ವೇಕೆನ್ಸಿ ಇದ್ದರೂ ಅಲ್ಲಿ ಅಪ್ಲೈ ಮಾಡಿದವರು ಕೇವಲ ಒಬ್ಬರು. ಅವರೇನಾದರೂ ಫಿಸಿಕಲ್ ಕ್ವಾಲಿಫೈ ಆದ್ರೆ ಅಂತಂದರೆ ಡೈರೆಕ್ಟಾಗಿ ಅವರು ಕ್ವಾಲಿಫೈನ ಆಗ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಟು ಬಿ ಜನರಲ್ ಬಂದುಬಿಟ್ಟು ನೈಂಟಿ ಫೋರ್ವರೆಗೂ ಹೋಗುತ್ತೆ ಸ್ನೇಹಿತರೆ. ಟು ಬಿ ರೂರಲ್ ಬಂದುಬಿಟ್ಟು ninety four. Next three A ex service man ಬಂದುಬಿಟ್ಟು ಫಾರ್ಟಿ ತ್ರೀ ಹೋಗುತ್ತದೆ ಸ್ನೇಹಿತರೆ. ತ್ರೀ ಎ ಪಿ ಹೆಚ್ ಬಂದುಬಿಟ್ಟು forty five, three A general ಬಂದುಬಿಟ್ಟು ನೈಂಟಿ ಫೈವ್. ಈ ರೀತಿಯಾಗಿ ನಿಮಗೆ ಫೈನಲ್ ಕಟ್ ಆಫು ಇರ್ತದೆ. ನೆಕ್ಸ್ಟ್ ಕ್ಯಾಟಗರಿ ಬಂದುಬಿಟ್ಟು ತ್ರೀ ಎ ರೂರಲ್ ಬಂದ್ಬಿಟ್ಟು ninety five, three B ex service man ಬಂದ್ಬಿಟ್ಟು ಫಾರ್ಟಿ ಒನ್ನೇ ಇರ್ತದೆ ಸ್ನೇಹಿತರೆ. ಅಲ್ಲಿ ಒಬ್ ಒಂದು ವೇಕೆನ್ಸಿ ಇವೆ, ಮೂರು ಜನ ಅಪ್ಲೈ ಮಾಡಿದ್ದಾರೆ. ಬಟ್ ಫಿಸಿಕಲ್ ಕ್ವಾಲಿಫೈ ಅಂತ ಯಾರು ಮಾಡಿರ್ತಾರೋ ಅವರು ಹಂಡ್ರೆಡ್ ಪರ್ಸೆಂಟು ಸೆಲೆಕ್ಟ್ ಸೆಲೆಕ್ಷನ್ ಆಗ್ತಾರೆ ಎಕ್ಸ್ ಸರ್ವಿಸ್ ಮ್ಯಾನಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ತ್ರೀ ಬಿ ಪಿ ಹೆಚ್ ಬಂದ್ಬಿಟ್ಟು ಫಾರ್ಟಿ ಫೋರ್ ಫಾರ್ಟಿ ಫೈವ್ ಅದರ ಒಂದು ಫೈನಲ್ ಕಟ್ ಆಫ್ ಆಗಿರ್ತದೆ. ತ್ರೀ ಬಿ ಜನರಲ್ ಬಂದ್ಬಿಟ್ಟು forty sorry ninety five. Next three B rural ಬಂದ್ಬಿಟ್ಟು ninety five. Category one physical handicap ಬಂದ್ಬಿಟ್ಟು forty five. Category one general ಬಂದ್ಬಿಟ್ಟು ninety five. Category one rural ಬಂದ್ಬಿಟ್ಟು ninety five. G M ex service man ಬಂದ್ಬಿಟ್ಟು forty sorry thirty nine thirty eight ಆ ಒಂದು ಮಧ್ಯದಲ್ಲಿ ಇರ್ತದೆ. ಹನ್ನೊಂದು ವೇಕೆನ್ಸಿ ಇದ್ದರೆ ಅಪ್ಲೈ ಮಾಡಿದಂಥವ್ರು ನಲವತ್ತೊಂದು ಜನ ಅಂತಂದರೆ ಎಂಟು ಫೋರ್ ನಿಯರ್ ಇರುವಂಥದ್ದು. ಹಾಗಾಗಿ ಫಿಸಿಕಲ್ ಕ್ವಾಲಿಫೈ ಆದಂಥ ಎಲ್ಲ ಎಕ್ಸ್ ಸರ್ವಿಸ್ ಮ್ಯಾನ್ ಅವರು ಆಲ್ಮೋಸ್ಟ್ ಸೆಲೆಕ್ಷನ್ ಆಗ್ತಾರೆ. Next G M P H ಬಂದ್ಬಿಟ್ಟು ಫಾರ್ಟಿ ಏಯ್ಟ್ವರೆಗೂ ಹೋಗ್ತದೆ ಸ್ನೇಹಿತರೆ. ಜಿ ಎಮ್ ಕನ್ನಡ ಮಾಧ್ಯಮ ಬಂದ್ಬಿಟ್ಟು ninety five, G M general ಬಂದ್ಬಿಟ್ಟು ninety five, G M P D P ಬಂದ್ಬಿಟ್ಟು ನೈಂಟಿ. ಈ ರೀತಿಯಾಗಿ ನಿಮ್ಮ ಒಂದು ಕಟ್ ಆಫ್ ಇರ್ತದೆ. ನೆಕ್ಸ್ಟು ಜಿ ಎಮ್ ರೂರಲ್ ಬಂದ್ಬಿಟ್ಟು ninety five, G M T G ಬಂದ್ಬಿಟ್ಟು ತರ್ಟಿ ನೈನೇ ಇರ್ತದೆ. ನೆಕ್ಸ್ಟ್ ಉಳಿದಂಥ ಒಂದು ಕಟ್ ಕ್ಯಾಟಗರಿ ಕಟ್ ಆಫ್ ನೋಡೋದಾದರೆ S C ex service man ಬಂದ್ಬಿಟ್ಟು ತರ್ಟಿ ಸೆವೆನ್ ಇರ್ತದೆ. ನಾಲ್ಕು ವೇಕೆನ್ಸಿ ಇವೆ, ಬಟ್ ಅಲ್ಲಿ ಆರು ಜನ ಅಪ್ಲೈ ಮಾಡಿದರೆ ಫಿಸಿಕಲ್ ಕ್ವಾಲಿಫೈ ಅಂತ ಎಲ್ಲರೂ ಸಹ ಫೈನಲಿ ಸೆಲೆಕ್ಷನ್ ಆಗ್ತಾರೆ. ಎಸ್ ಸಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಬಂದ್ಬಿಟ್ಟು ಇವರು ಫಾರ್ಟಿ ಫೋರ್ ಅಥವಾ ಫಾರ್ಟಿ ತ್ರೀ ಈ ಒಂದು ಮಧ್ಯದಲ್ಲಿ ಫಿಸ್ ಫೈನಲ್ ಕಟ್ ಆಫ್ ಇರ್ತದೆ. ಎಸ್ ಸಿ ಕನ್ನಡ ಮಾಧ್ಯಮ ಬಂದ್ಬಿಟ್ಟು ninety five, S C general ಬಂದ್ಬಿಟ್ಟು ninety four, S C P D P ಬಂದ್ಬಿಟ್ಟು ನೈಂಟಿ, ಎಸ್ ಸಿ ರೂರಲ್ ಬಂದ್ಬಿಟ್ಟು ನೈಂಟಿ ಫೋರ್, ಆಮೇಲೆ S C ex sir S T ex service man ಬಂದ್ಬಿಟ್ಟು ಫಾರ್ಟಿ ಫೈವ್ ಇರ್ತದೆ ಸ್ನೇಹಿತರೆ. ಯಾಕಂತಂದರೆ ಅಲ್ಲಿ ಒಂದು ವೇಕೆನ್ಸಿ ಇದೆ, ಅಪ್ಲೈ ಮಾಡಿದಂಥವ್ರು ಇಬ್ಬರು, ಹಾಗಾಗಿ ಯಾರು ಫಿಸಿಕಲ್ ಕ್ವಾಲಿಫೈ ಆಗಿರ್ತಾರೋ ಅವರು ಸೆಲೆಕ್ಷನ್ ಆಗ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಎಸ್ ಟಿ ಪಿ ಎಚ್ ಬಂದ್ಬಿಟ್ಟು ತರ್ಟಿ ಏಯ್ಟ್ ಅಥವಾ thirty nine, S T Kannada ಮಾಧ್ಯಮ ಬಂದ್ಬಿಟ್ಟು ninety five, S T general ಬಂದ್ಬಿಟ್ಟು ninety five, S T P D P ಬಂದ್ಬಿಟ್ಟು five eighty six, S T rural ಬಂದ್ಬಿಟ್ಟು ನೈಂಟಿ ಫೈವ್. ಈ ರೀತಿಯಾಗಿ ನಾವು cescom ನ ಒಂದು ಫೈನಲ್ ಕಟ್ ಆಫ್ ವಿಡಿಯೋವನ್ನು ನೋಡಿದ್ದೇವೆ ಸ್ನೇಹಿತರೆ. ಇದು ಎಸ್ ಸಾರಿ cescom ನ ಒಂದು One is to one category wise expected cut off video ಇದಾಗಿತ್ತು. ನೆಕ್ಸ್ಟು hescom ವಿಡಿಯೋ ಮಾಡ್ತೇನೆ, ಆ ನಂತರ gescom ವಿಡಿಯೋವನ್ನು ಮಾಡಿ ಹಾಕ್ತೇನೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿದ್ದೇನೆ. Thanks for watching.